ಎಲ್ಲ ಮದಾನ ತಿನ್ನುವ ನಿಷ್ಕಾರಣದೊಳಗಿನ ದೇಶವನು ಕೈಲಿಕೊಂಡು ಏತಕ ಬೇಡದ ಬೇದಳ ಬೀಗ
ಶತ್ರುಘ್ನ ದೇವನಿಗೆ ಸೋಲುವಂತಹ ಕಾಲದಲ್ಲಿ ಯಾರು ಎಂತ ಎಂತ ವಿಚಾರವೆಂದಾರಿತಂತಹ ಕಾಲಕ್ಕೆ ನನ್ನ ಮುಂದೆ ಯುದ್ಧಕ್ಕೆ ನಿಂತವನು ಯಾರು? ಓ ಪರಶಿವ, ಓ ಶಿವನೇ, ಏನು ಬಂತು ನಿನಗೆ ಬುದ್ಧಿ? ಎಲ್ಲ ವಿಚಾರವನ್ನು ಅರಿತು ಕೂಡ ನೀನು ಈ ರೀತಿಯಲ್ಲಿ ವ್ಯವಹಾರವನ್ನು ಮಾಡ್ತೀಯ ಅಂತಾದ್ರೆ ನಿನ್ನ ಹೆಡ್ಡತನ ಜಾಸ್ತಿ ಆಯಿತು. ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೇನೆ, ನೇರ ವಾಕ್ಯ, ಒಂದೇ ವಾಕ್ಯ.
ಇದು ನಿನ್ನ ನನ್ನ ಹೆಡ್ಡತನ ಅಲ್ಲ, ನಿನ್ನ ದಡ್ಡತನ.
ನಿನ್ನ ಹೆಡ್ಡ
ನಿನಗೆ ಶತ್ರುಘ್ನನು ನಿನಗೆ ಶತ್ರುಘ್ನನು ಮಲೆತು ಮಾರ್ಪಿ ಬಾಗಿನ ಅಪರದ ಕಾಲಿಕ ನಿಂದಲು ಭಜನ ಬಿರಿಯಿಂದ
ಮಾರುತಿ, ನಿನಗೆ ಬಹಳ ಕೀರುತಿಯಂತೆ ಹೆಡ್ಡತನವೇ ನನಗಿದು ಅಲ್ಲವಪ್ಪ, ನಿನ್ನಂಥವರ ದಡ್ಡತನ ಯಾಕೆ ಗೊತ್ತೇನು?
ಏನಲ್ಲವೋ ಪರಶಿವನೇ. ಹ್ಮ್ ಹ್ಮ್ ಆಹಾ ಆಹಾ ಹ್ಮ್ ಯಾಕೆ?
ನೀನೇನು ಮಾಡಿದೆ?
ಏನು ಮಾಡಿದೆ
ಮೊದಲಾಗಿ ವೀರಮಣಿಯಲ್ಲಿಗೆ ಸಂಧಾನಕ್ಕೇನೋ ಬಂದಿದ್ದೀಯಂತೆ.
ಗೊತ್ತಿದೆ ತಾನೇ?
ಹ್ಮ್, ಹೇಳುವುದು ಕೇಳಿದ್ದೇನೆ.
ಹ್ಮ್ ಹಾ
ನಾನು ಮಾತ್ರವಲ್ಲ, ಪರಿವಾರಗಳಿದೆಯಲ್ಲ.
ಸರಿ.
ಅಯ್ಯ, ವೀರಮಣಿಯನ್ನು ಕೊಲ್ಲುವುದಕ್ಕೆ ಶತ್ರುಘ್ನನೂ ಮುಂದಾದ.
ಹಾ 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 ಆಹಾ ಹಾ
ಇದಕ್ಕಿಂತ ಮೊದಲೇ ನನ್ನನ್ನೀಗ ಕಾಣುವಾಗ ದೇವರೇ ಅಂತ ಹೇಳಿಬಿಟ್ಟಿ. ಒಮ್ಮೆ ಈ ಎಲ್ಲ ಯುದ್ಧ ಪ್ರಾರಂಭದ ಮೊದಲೊಮ್ಮೆ ದೇವರೇ ಎಂದು ಕರೆಯುತ್ತಿದ್ರೆ ಅಂಗಣಕ್ಕೆ ನಾನು ಹಿಡಿದು ಬರುವುದಿಲ್ವೇನೋ?
ಹಾ ಆಹಾ ಓಹೋ,
ಯುದ್ಧ ಆಗ್ತಿತ್ತು, ಹೀಗೆಲ್ಲ ಆಗುವುದಿಲ್ಲವಾಗುತ್ತಿತ್ತು.
ನಾವು ಒಂದು ಮಾತನ್ನು ಹೇಳ್ತೇನೆ, ನಾವು ದೇವರಲ್ಲಿ ಯುದ್ಧ ಮಾಡುವುದಲ್ಲ, ರಾಜರಲ್ಲಿ ಯುದ್ಧ ಮಾಡುದು.
ಏನು? ಹ ಹ್ಮ್
ರಾಜರಲ್ಲಿ ನಾವು ಕಪ್ಪ ಕಾಣಿಕೆಯನ್ನು ಸಂಗ್ರಹಿಸಿ ಆ ಮೂಲಕ ಅಶ್ವದಲ್ಲಿ ನಾವು ಜಯವನ್ನು ಪತಾಕೆಯನ್ನು ಹೊಂದುವುದಕ್ಕೆ ಬೇಕಾಗಿ ನಾವು ಮುನ್ನುಗ್ಗಿದ್ದು.
ಹ್ಮ್ ಹ್ಮ್ ಇದು ನಿನ್ನನ್ನು ಕಳಿಸಿದ್ಯಾರು?
ಆ ನನ್ನನ್ನು ಕಳಿಸಿದ ಯಾರು ನಿನಗೆ ಗೊತ್ತಿಲ್ವಾ?
ಶತ್ರುಘ್ನ ಕಳಿಸಿದ್ದ.
ಗೊತ್ತಿದೆ ತಾನೆ?
ಅವನು ಕ್ಷತ್ರಿಯನು ಹೌದಪ್ಪ.
ಆ
ಈ ಒಂದು ನಿನ್ನನ್ನು ಮರಮರ ಹಾರುವ ನಿನ್ನನ್ನು ಯಾಕೆ ಕಳಿಸಿದ್ದ ಅಂತ?
ಅಲ್ಲ, ನನ್ನ ಅವಶ್ಯಕತೆ ಕಾರಣವೇ ಕಳಿಸಿದ್ದು
ಶ ಅವನಿಗೆ ಬರಬಹುದಿತ್ತಲ್ಲ, ಅವನಿಗೆ ಮಾತ್ರ ಯುದ್ಧ ಮಾಡಿ ಹೋಗಬಹುದಿತ್ತಲ್ಲ.
ಅಲ್ಲ. ನೀನು ನೀನಾಗಿ ಬರಲಿ ಅಲ್ಲ,
ಯಜ್ಞವನ್ನು ಯಜ್ಞ ದೀಕ್ಷೆಯಲ್ಲಿ ರಾಮನಿದ್ದಾನೆ.
ಒಂದೇ ಮಾತಲ್ಲಿ ಹೇಳ್ತೇನೆ, ನೀನು ನೀನಾಗಿ ಬರಬೇಕಿತ್ತು.
ಹ ಹ್ಮ್
ನಿನ್ನ ಪರಿವಾರ ನಿನ್ನ ಕಳಿಸಿದೆಯಲ್ಲ, ಯಾಕೆ ಬಂದೆ, ಯಾಕೆ ಕಳಿಸಿದೆ ಅನ್ನೋದು ಪ್ರಶ್ನಾರ್ಥಕವಾಗಿರ್ತದೆ.
ಅಯ್ಯ, ಶತ್ರು ಶತ್ರು
ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ಸೋತಂತಹ ನೀವುಗಳು ಈ ಮುಖಾಂತರವಾಗಿ ನೀವು ತಪ್ಪಾಯಿತೆಂದು ನೀವು ಕ್ಷಮೆಯನ್ನು ಯಾಚಿಸಿದಿರಿ ಅಂತಾದ್ರೆ ನಿಮಗೆ ಬದುಕುವುದಕ್ಕೆ ಅವಕಾಶವಿದೆ, ನಿಮ್ಮವರಿಗೆ ಬದುಕುವುದಕ್ಕೆ ಅವಕಾಶವಿದೆ.
ಅದು ಹೇಗಪ್ಪ?
ನೀನು ದೇವನಾಗಿ ನಾನು ನಿನ್ನಲ್ಲಿ ನಾನು ಮಾತನಾಡುವಾಗ ನೀನು ರಾಜನಾಗಿ ನೀನು ವ್ಯವಹರಿಸಬಾರದು.
ಒಂದು ವೇಳೆ ಹ್ಮ್ ಹ್ಮ್ ಯಾಕೆ ನನ್ನ ರಾಜತನ ಎಲ್ಲಿ ಕಂಡೆಯೋ?
ಯಾಕೆ ಅಲ್ಲ, ನೀನು ಮಾತನಾಡುವಾಗ ಹಾ
ನಾನು ಪ್ರಾಜ್ಯೋತಿಷ ಪಟ್ಟಣದ ವೀರಮಣಿಯ ಮಗಳನ್ನು ಮದುವೆಯಾದ ಈ ಮನೆಯಾಳಿಯ.
ಇಕ್ಷುಮತಿಯನ್ನು ಮದುವೆ ಆದದ್ದು.
ಸರಿ, ನನ್ನ ಹೆಂಡತಿಯ ಪಿತನೇ ಸತ್ತು ಹೋದ ಮೇಲೆ ನಾನು ನೆಲನೋಟಕನಾಗಿ ಕುಳಿತುಕೊಳ್ಳಬೇಕೋ ಅಲ್ಲ ನನ್ನ ಆಯುಧವನ್ನು ಹಿಡಿದು ನಾನು ನಿಲ್ಲಬೇಕೋ?
ಹ್ಮ್ ಹಾ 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 ಆಯುಧ ಹಿಡಿ, ಅದಕ್ಕೆ ತಕ್ಕದಾದ.
ಒಂದು ವೇಳೆ ನಿನ್ನ ರಾಮನೇ ಆದರೆ ರಾಮನ ಹೆಂಡತಿಯ ತಂದೆಯನ್ನು ಅವನಿದ್ದ ಮನೆಯಲ್ಲಿಯೇ ಕೊಂದ್ರೆ, ಕೊಲ್ಲುವುದಕ್ಕೆ ಸಾಧ್ಯ ಇಲ್ಲ, ಕೊಂದರೆ ರಾಮನೂ ಸುಮ್ಮನಿರುತ್ತಾನೆಯೇ?
ಹಾ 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 ಹಾ
ಆ ಜವಾಬ್ದಾರಿಕೆಯನ್ನು ದೇವನಾಗಿ ನಾನು ಮಾಡಿದ್ದೇನೆ, ಅದರಲ್ಲಿ ನನ್ನ ತಪ್ಪೇನು ಕಾಣುತ್ತದೆ?
ಹಾ ಹಾ ಆದ್ದರಿಂದ ಹೇಳ್ತಾ ಇದ್ದೆ, ನಿನಗೆ ಹೇಳಿದ್ರೆ ಬುದ್ಧಿ ಬರುವುದಿಲ್ಲ, ನಿನಗೆ ಪೆಟ್ಟಿನ ಬುದ್ಧಿನ ಕಾಣಿಸ್ತೇನೆ.
ಹ ಬಾರೆ,
ಬಾ,
ಪುರಹರನ ಮನದೊಳಗೆ ಯೋಚಿಸಿ, ಪುರಗರನು ಮನದೊಳಗೆ ಯೋಚಿಸಿ, ದುರದೊಳಗೆ ನಾವು ಭಯರೆಂದಿಗೂ ಬರದು ಜಯ ಬೀರ್ವರಿಗೆ ಸಾಸಿರ ವರುಷ ಹೆಣಸಿದರೆ ಸರಿಗಿದಲ್ಲ ಎನ್ನುತ್ತ ಕ್ಷಮೆಯನು ಧರಿಸಿ ಪವನ ಜನನ್ನು ವಿನಯದಿ ಕರೆದು ಪೇಳಿದನಾಗ ಮಾಧುರ್ಯ ವಚನದಲ್ಲಿಯೇ ವೀರಬಾ ಶ್ರೀರಾಮ ಕಿಂಕರ ಮಾರುತಾತ್ಮಜನ ತಾಳೋ ಸೈರಣೆ ವೀರಮಣಿ ಶತ್ರುಘ್ನವಾಗಿನಿ ಧರಣಿಯೊಳೀಗ ಹೊರಗಿದೆ ವೀರ.
ಮಾತಾಡ್ತ್ಯಾ ಮಾತಾಡ್ತ್ಯಾ? ಮಾತಿಗೆ ಮಾತನ್ನು ಬೆಳೆಸ್ತಾ ಈ ರೀತಿಯ ಸಮಯ ಕಾಲಾವಕಾಶವನ್ನು ನೀನು ಕಳೆಯುವುದಾದ್ರೆ
ನಿನ್ನ ಹತ್ರ ಮಾತನಾಡುವುದಕ್ಕೆ ಎಷ್ಟು ಬೇಕಿದ್ರೆ ಮಾತನಾಡ್ತಿದ್ದೆ, ಮಾತ್ರ ಈ ಹೊಡೆದಾಡ್ಲಿಕ್ಕೆ ನಾನಿಲ್ಲ. ಅದರಲ್ಲಿ ಸ್ವಲ್ಪ ಗಟ್ಟಿ ನೀನಿದ್ದಿ.
ಏನೋ ನಿನ್ನದು,
ಹೌದಪ್ಪ, ಈ ಹೊಡೆದಾಡುವುದ್ರಲ್ಲಿ ಸ್ವಲ್ಪ ಗಟ್ಟಿ ಇದ್ದಿ ನೀನು.
ನಿನಗೆ ಪೆಟ್ಟು ಸಾಕಾಗುದಿಲ್ಲ, ನಗಾಡ್ತೀನಿ ನೀನು, ನಗಾಡ್ತೀನಿ ನೀನು.
ಅಯ್ಯೋ, ಇದು ನಿನ್ನ ಎದುರು ನಗಾಡೋದು ಮತ್ತೇನು ಮಾರಾಯ?
ಏನು ನೀನು ಏನು?
ಹನುಮಂತ, ನಿನ್ನ ಧೀರತನವನ್ನು ಕಂಡು ಮನಸ್ಸಿನಲ್ಲಿ ಸಂತೋಷವಾಗುತ್ತಾ ಇದೆ.
ಹಾ ಹ್ಮ್ ಹ್ಮ್ ಹ್ಮ್
ಅದೆಷ್ಟೋ ಕಾಲ ನಾವು ಭೌರವನ್ನು ಕೊಟ್ಟರೂ ಕೂಡ ಕದನ ಕ್ಷೇತ್ರದಲ್ಲಿ ನಾನೇ ಕಾಲ್ಕಿತ್ತ ಪಲಾಯನ ಮಾಡಬೇಕೆ ಹೊರತು ಮತ್ತೊಂದು ದಾರಿ ಇಲ್ಲ.
ಹಾ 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 ಸರಿ, ಏನು ಮಾಡ್ತೀಗ ಮನಸ್ಸು ಹೋದ ಮೇಲೆ?
ಸೋತಿದ್ದೇನೆ, ಕೈ ಸೋತಿದ್ದೇನೆ, ಅದಕ್ಕಿಂತ ಮೊದಲು ಮನ ಸೋತಿದ್ದೇನೆ. ಕೂಡುವುದಿಲ್ಲ ಮಹಾರಾಯ, ಈಗ ಬಚ್ಚುತ್ತದೆ.
ಹಾ ಹಾ ಅದಕ್ಕೆ ಏನ್ ಮಾಡ್ತಿ?
ಅಯ್ಯ, ಸಮಯವನ್ನು ಹೆಚ್ಚು ಕಳೆಯುವುದು ಸಾಧ್ಯವಿಲ್ಲ.
ಹ್ಮ್ ಹಾ
ಈಗ ಹೇಗೂ ನೋಡು, ನಿನ್ನ ರಾಮನ ಸೇನೆಯವರು ಬಿದ್ದಿದ್ದಾರೆ, ನಮ್ಮ ಶಿವಸೇನೆಯವರೂ ಬಿದ್ದಿದ್ದಾರೆ.
ಹಾ ಹೌದು. ಹಾ
ಉಭಯ ಪಕ್ಷಗಳು ನೆಲದಲ್ಲಿ ಉರುಳಲ್ಪಟ್ಟಾಗ ಈಗ ನಾನು ಮಾತ್ರ ನಿಂತಿದ್ದೇನೆ, ನೀನು ನಿಂತಿದ್ದಿ.
ಹಾ ಸರಿ.
ಈಗ ನೋಡು, ನಿನ್ನ ಸಾಮರ್ಥ್ಯವನ್ನು ಕಂಡು ಮೆಚ್ಚಿದಂತ ನಾನು, ಹನುಮಂತ ನೀನು ಬಹು ಬಲವಂತ, ಏನು ವರ ಬೇಕು ಕೇಳು.
ಹಾ ಏನು ಮಾಡ್ಬೇಕು? ಹಾ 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 ನಿನ್ನ ನಿನ್ನವರ ನನಗೆ ಯಾಕೋ?
ವರವ್ಯಾತಕೋ ಎನಗೆ ರಾಮನ ಕರುಣಾರಥದೊಳಗೆ, ರಾಮನ ಕರುಣಾರಥದೊಳಗೆ ಇರುತ್ತಿರೆ ನಿರ್ಣಯ ಹಂಗೆ ನಗೇತಕ್ಕೆ,
ಯಾಕೆ?
ಇರುತ್ತಿರೆ ನಿರ್ಣಯ ಹಂಗೆ ನಗೇತಕ್ಕೆ ತೆರಳಲು ಬಂದಿಗ ಪಥವನ್ನೇ ಪಿಡಿಯುತ್ತ. ವರವ್ಯಾತಕೋ ಎನಗೆ ರಾಮನ ಕರುಣಾರಥದೊಳಗೆ, ರಾಮನ ಕರುಣಾರಥದೊಳಗೆ. ಏ
ಓ ಪರಶಿವನೇ, ನನ್ನಲ್ಲಿ ಕೈ ಸೋತಂತಹ ಕಾಲಕ್ಕೆ ನೀನು ಕೇಳಿದಂತಹ ಮಾತಾದರೂ ಏನು?
ಹನುಮಂತ, ಹ್ಮ್ ಆ ಹ್ಮ್ ಏನು
ವರವನ್ನು ಕೊಡುತ್ತೇನೆ ಎಂಬ ಹಾಗೆ. ಪರಮೇಶ್ವರ, ನನಗೆ ಯಾಕೆ ಬೇಕು ವರ ಹೇಳು?
ಏನು?
ನಾನು ಅನರತವು ಶ್ರೀರಾಮ ಧ್ಯಾನದಲ್ಲೇ ಮುಳುಗಿ ಮುಳುಗಿದನಾದವ.
ಆ
ಆ ಮೂಲಕವಾಗಿ ಶ್ರೀರಾಮನ ಚರಣವನ್ನೇ ನಾನು ಭಜಿಸುತ್ತಾ ಇಷ್ಟರ ತನಕ ಕಾಲವನ್ನು ಕಳೆದವ.
ಹ್ಮ್ ಹ್ಮ್
ಆ ಮುಖಾಂತರವಾಗಿ ಹೇಳ್ತಾ ಇದ್ದೇನೆ, ನನಗೆ ವರವೆಂಬುದು ಇದ್ದರೆ ಶ್ರೀರಾಮಚಂದ್ರನದು ಮಾತ್ರ.
ಹ್ಮ್ ಹನುಮಂತ, ನೀನು ರಾಮನ ಬಂಟ ಸರಿಯೆಂದು ನಾನು ಒಪ್ಪಿಕೊಂಡಿದ್ದೇನೆ.
ಹಾ ಸರಿ.
ಅದನ್ನು ನಿತ್ಯ ನೀನು ತಿರಸ್ಕಾರ ಮಾಡಬೇಡವಪ್ಪ.
ಹಾ
ಅಂತೂ ನನ್ನದೊಂದು ಜವಾಬ್ದಾರಿಕೆ ಉಂಟು ನೋಡು.
ಹಾ
ನಾನು ಬೇರಲ್ಲ, ನನ್ನ ಈಶತ್ವ ನಿನ್ನಲ್ಲಿ ಐಕ್ಯವಾಗಿದೆ.
ಹ್ಮ್
ಯಾಕೆಂದರೆ ನೀನು ನನ್ನಿಂದಲೇ ಉದಿಸಿದ್ದವನು ಎಂಬುದಕ್ಕೆ ಕಾರಣ ಬೇರೊಂದು ಗೊತ್ತುಂಟೆ ನಿನಗೆ?
ಏನು?
ಅಯ್ಯ, ಹಿಂದೊಂದು ಕಾಲದಲ್ಲಿ ನಾನು ಮತ್ತು ಪಾರ್ವತಿಯು ವನವಿಹಾರಕ್ಕಾಗಿ ಹೋಗಿದ್ದೆವು.
ಹ್ಮ್ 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 ಹಾ ಹಾ ಹಾ
ಹೋದಂಥ ಸಂದರ್ಭದಲ್ಲಿ ಕಾಡಿನಲ್ಲಿ ಮಂಗಗಳೆರಡೂ ಕೂಡ ಹೆಣ್ಣು ಗಂಡು ಸಮ್ಮಿಲನ ಮಾಡುತ್ತಿದ್ದ ಸಂದರ್ಭವಾಗಿತ್ತು.
ಹಾ
ಆ ದೃಶ್ಯವನ್ನು ಕಂಡಂತ ನನ್ನ ಹೆಂಡತಿ ಪಾರ್ವತಿ ನನ್ನಲ್ಲಿ ಬೇಡಿಕೊಂಡಳು, ನನಗೀಗ ಯಾಕೋ ನಿಮ್ಮ ಮೇಲೆ ಪ್ರೇಮ ಅಂಕುಶ ಹುಟ್ಟುತ್ತಾ ಇದೆ, ನನ್ನನ್ನು ಸೇರಬೇಕು ಎಂದು ಹೇಳಿಕೊಂಡಳು.
ಹಾ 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 ಹ್ಮ್
ಆ ಸಂದರ್ಭದಲ್ಲಿ ಮತ್ತೊಂದು ಮನ ಮಾಡದೆ ನಾನು ಪಾರ್ವತಿಯನ್ನು ಸೇರಿಕೊಂಡೆ.
ಹಾ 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 ಸರಿ.
ಕ್ಷಣ ಮಾತ್ರದಲ್ಲಿ ಕಾಡಿನಲ್ಲಿ ಸಮಯದ ಸಂದರ್ಭದಲ್ಲಿ ಗರ್ಭವನ್ನು ಧರಿಸಿದಂತಹ ಪಾರ್ವತಿಗೆ ಸಹಿಸುವುದಕ್ಕೆ ಅಸಾಧ್ಯವಾಯಿತು.
ಹಾ ಹಾ
ಏನು ಮಾಡೋಣ ಎಂಬಂತ ಚಿಂತೆಯಲ್ಲಿರುವಾಗ ವಾಯುದೇವನನ್ನು ಕರೆದೆ.
ಹ್ಮ್
ಆ ಗರ್ಭವನ್ನು ವಾಯುವಿಗೆ ಒಪ್ಪಿಸಿದೆ.
ಹ್ಮ್ ಹ್ಮ್
ಅದೋ ನೋಡು, ಆ ವಾಯುವೇ ನಿನ್ನ ಅಂಜನಾದೇವಿಯ ಗರ್ಭದಲ್ಲಿ ಕೊಂಡು ಹೋಗಿ ಇರಿಸಿ ನಿನ್ನ ಉದಯವಾಯಿತು ಮಗನೇ.
ಹ್ಮ್
ಆದ್ದರಿಂದ ಹೇಳುವುದು ವರಬೇಕು ಕೇಳು.
ಹಾ ಹ್ಮ್ ಪರಮೇಶ, ನನಗಾಗಿ ವರ ಬೇಡ.
ಹ್ಮ್ ಹ್ಮ್
ನಿನಗೆ ಬೇಕಿದ್ರೆ ನಿನಗೆ ಬೇಕಿದ್ರೆ ನಾನು ವರ ಕೇಳ್ತೇನೆ. ಒಂದು ವಿಷಯ ಹೇಳಿಯ, ನಾನು ಸಂಜೀವಿಯನ್ನು ತರುವುದಕ್ಕಿದ್ದೇನೆ.
ಏನು? ಆ
ಆ ಸಂಜೀವಿಯನ್ನು ತರುವ ತನಕ ಇಲ್ಲಿ ಸತ್ತು ಬಿದ್ದಂತಹ ಹೆಣಗಳ ರಾಶಿ ಇದೆ, ಅವುಗಳನ್ನು ಕಾಯುವಂತಹ ಜವಾಬ್ದಾರಿ ನಿನ್ನ ಪಾಲಿಗೆ ಕೊಡ್ತೇನೆ.
ಆ ಹ್ಮ್ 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 ಹ್ಮ್
ಅದು ನಿನಗೊಂದು ಕೆಲಸ, ಅದು ಮಾತ್ರ ನನಗೆ ವರವಾಗಿ ಸಿಕ್ಕಿದ್ರೆ ಸಾಕು.
ನಿನ್ನ ಬುದ್ಧಿವಂತಿಕೆಗೆ ನಾನು ಮೆಚ್ಚಿದ್ದೇನೆ. ಇಲ್ಲಿ ಬೇರೆ ಯಾವ ಲೀಲೆಯಲ್ಲ, ಬೇಕಾದದ್ದು ನಮಗೆ ವಿಷ್ಣು ಲೀಲೆ ಎಂಬುದು ಖಂಡಿತ.
ಆಹಾ ಹ್ಮ್ ಹಾ ನೀನು ಅಷ್ಟರ ತನಕ ಇಲ್ಲಿ ಕಾದಿರು.
ಅದಕ್ಕಾಗಿ ತಡ ಮಾಡಬಾರದು, ಹೋಗಿ ಬಾ.
ಚಾರು ಸಂಜೀವಿನಿಯ ತಂದಿಗ ಮಾರುತಿಯ ಕಾಣುತ್ತ ಪುರಹರ ಧೀರ ನೀನಗೆ ತಾಳು ಎನಗೊಂದುಂಟು ಸಂಶಯವೂ, ಎನಗೊಂದುಂಟು ಸಂಶಯವೂ.
ಚೆಲ್ಲಬೇಡ ಇಲ್ಲಿ, ಅಲ್ಲಿ ಚೆಲ್ಲಬೇಡ.
ಪಾರಮಾರ್ಥದೊಳು ಬೇಳೈ ಮನದೊಳು ತಾರದಿರು ಕತಿಗಳನ್ನು ನುಡಿ ಮಡಿದಿಗ ಬೂರಿ ಸೇನೆಯನೆಲ್ಲವನು ಜೀವಿಪೆಯ ಪೇಳನಗೆ, ಎಲ್ಲವನು ಜೀವಿಪೆಯ ಪೇಳನಗೆ ಮಾರುತಾತ್ಮಜ.
ಮಾರುತಿ
ಎಲ್ಲಿ ಎಲ್ಲಿ ನಮ್ಮವರು ಎಲ್ಲಿದ್ದಾರೆ? ಎಲ್ಲಿದ್ದಾರೆ ನಮ್ಮವರು? ಅವರನ್ನು ಬದುಕಿಸಬೇಕು.
ನಿಲ್ಲಪ್ಪ, ಸ್ವಲ್ಪ ತಡೆ.
ಹ ಏನು?
ಸಂಜೀವಿನಿಯನ್ನ ನೀನು ತಂದೆಯ, ತಂದವನು ನೀನು ಚಿಮ್ಮುತ್ತೇನೆ, ನನ್ನವರನ್ನು ಬದುಕಿಸುತ್ತೇನೆ ಎಂಬಂತ ಪ್ರಯತ್ನಕ್ಕೆ ಮುಂದುವರಿದೆ.
ಹಾ, ಹೌದು.
ಹನುಮಂತ, ನೋಡಿದೆಯಾ, ಯಾಕೋ ವೀರಮಣಿ ದುರಾತ್ಮನು ಎಂಬ ಅರ್ಥದಿಂದ ಅವನನ್ನು ಕದನದಲ್ಲಿ ಕೊಂದರೂ ಕೂಡ ಅವನು ಸತ್ತು ಮತ್ತವ ಆಯುಷ್ಯ ಉಂಟು ಆಗುತ್ತದೆ.
ಹಾ ಹಾ ಹ್ಮ್ ಹಾ ಹಾ
ಆದರೆ ಆತ ರಾಮನ ಭಕ್ತನಾಗುತ್ತಾನೆ ಎಂಬುದರಲ್ಲಿ ಬೇರೆ ಸಂದೇಶವಿಲ್ಲ.
ಹಾ ಹ್ಮ್ ಹ್ಮ್
ಆದ್ದರಿಂದ ನಿನ್ನವರನ್ನೇ ಮಾತ್ರ ಬದುಕಿಸುವುದಲ್ಲ, ಜೊತೆಯಲ್ಲಿ ಯಾರೆಲ್ಲರೂ ಅಳಿದಿದ್ದಾರೋ ಅವರೆಲ್ಲರೂ ನಾವು ಬದುಕಿಸೋಣ.
ಹಾ ಹಾ
ಅವರು ಮತ್ತೆದ್ದು ಮತ್ತೆ ನಿಮ್ಮ ಪರಿವಾರವನ್ನು ಸೇರುತ್ತಾರೆ ಎಂಬುದರಲ್ಲಿ ಅನುಮಾನ ಇಲ್ಲ.
ಪರಮೇಶ್ವರ, ನೀನು ಹೇಳಿದ ಮಾತ್ರಕ್ಕೆ ನಿಮ್ಮವರೆಲ್ಲರನ್ನು ಬದುಕಿಸುವುದು ನನ್ನ ಹೊಣೆಯಲ್ಲ.
ಏನು? ಹ್ಮ್ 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 ಆ ಆ
ನಮ್ಮವರು ಯಾರು, ನಮ್ಮವರು ಎಲ್ಲಿ ಸತ್ತು ಬಿದ್ದಿದ್ದಾರೆ, ಎಲ್ಲಿ ಮೂರ್ಛಿತರಾಗಿದ್ದಾರೆ, ಅವರನ್ನು ಬದುಕಿಸುವಂತಹ ಜವಾಬ್ದಾರಿ ನನ್ನ ಪಾಲಿಗಿದೆ.
ಹ್ಮ್ ಹ್ಮ್
ನಿನ್ನ ಪಾಯದ ಸತ್ರ ಏನಾಗಬೇಕು, ಬದುಕಿದ್ರೆ ನನಗೇನಾಗಬೇಕು?
ಹೌದಪ್ಪ, ಕದನ ಕ್ಷೇತ್ರದಲ್ಲಿ ಇಬ್ಬರೂ ಕೂಡ ಪರದಾಡಿ ನಾವೊಂದು ತೀರ್ಮಾನಕ್ಕೆ ಅಂತಿಮ ಘಟ್ಟಕ್ಕೆ ಮುಟ್ಟಿದ್ದೇವೆ ಅಂತಾದಲ್ಲಿ ಅಲ್ಲಿ ಮತ್ತೆ ಇಬ್ಬರಲ್ಲಿಯೂ ಜಗಳ ಇಲ್ಲ ನೋಡು.
ಹಾ ಹ್ಮ್ ಹಾ ಹಾ
ನಾವು ಎಲ್ಲಿಯವರೆಗೆ ಸಾಂತ್ವನದ ಮಾತನ್ನು ನುಡಿಯುತ್ತೇವೆಯೋ ಅಲ್ಲಿಯವರೆಗೆ ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಒಳ್ಳೆಯ ಅಧ್ಯಾಯ ಉಂಟಾಗುತ್ತದೆ ಅಂತೆ.
ಹಾ ಸರಿ.
ಎಲ್ಲಿಯವರೆಗೆ ಕಠಿಣವಾದಂಥ ಮಾತನ್ನು ನಾವು ಆಡುತ್ತೇವೆಯೋ ಅಲ್ಲಿಯವರೆಗೆ ನಮ್ಮ ಜೀವನದಲ್ಲಿ ಯಾವ ಸಾರ್ಥಕ್ಯವನ್ನು ಪಡೆಯುವುದಕ್ಕೆ ಸಾಧ್ಯವಿಲ್ಲವಂತೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಯಾವತ್ತೂ ನಿಧಾನ, ಯಾವತ್ತೂ ಸಮಾಧಾನ, ಇದನ್ನು ಹೆಜ್ಜೆ ಇಟ್ಟು ನಡೆಯುವವನಿಗೆ ಯಾವತ್ತೂ ಸಮಾಧಾನ ಸಿಗುತ್ತದೆ ಎಂಬುದರಲ್ಲಿ ಅನುಮಾನ ಇಲ್ಲ.
ಪರಮೇಶ, ಹ್ಮ್ ಹ್ಮ್
ಆದ್ದರಿಂದ ಇದು ನಿನಗೆ ಯಾರು ಹೇಳಿದ್ರೆ ನೀನು ಬದುಕಿಸುತ್ತಿ ಹೇಳು.
ಅದನ್ನೇ ನಾನು ಹೇಳುವುದಕ್ಕೆ ಮುಂದಾದ್ದು.
ಹ್ಮ್
ಏನು ಗೊತ್ತಾ, ನೀನು ಹೇಳಿದ ಮಾತ್ರಕ್ಕೆ ನಾನು ಯಾರನ್ನು ಬದುಕಿಸೋಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ನನ್ನ ಆರಾಧ್ಯ ಮೂರ್ತಿ ಅಂತ ಶ್ರೀರಾಮಚಂದ್ರ ಅವನು ನನ್ನಲ್ಲಿ ಹೇಳಿದ ಅಂತಾದ್ರೆ ಒಂದು ಕೈ ನೋಡ್ಬೋದು.
ಹ್ಮ್
ಆದ್ದರಿಂದ ಒಂದು ಮಾತನ್ನು ಹೇಳಲಿಯ, ಈಗ ಬದುಕಿಸಬೇಕೆಂದ್ರೆ ನನಗೆ ಶ್ರೀರಾಮಚಂದ್ರ ಬೇಕು.
ಹ್ಮ್ ಏನು?
ಆ ಮುಖಾಂತರವಾಗಿ ಅವರನ್ನು ಭಜಿಸುತ್ತಾ ಮುಂದೇನಾಗುತ್ತೆ ನೋಡ್ತೇನಂತೆ, ಮುಂದೇನಾಗುತ್ತೆ ನೋಡ್ತೇನೆ.
ರಾಮ ರಾಮದಯಾನಿದೆ ಪಾಗಿ ಜಯ ರಾಮ ನಿದ ಜನತ್ಯಾಗಿ ಕಾಮಿತ ವರದಾಯಕ ಸೀತಾಪತೆ ರಾಮ ರಾಮ ಭರತಾಗ್ರಜ ಜಯ ಜಯ ರಾಮ ರಾಮ.
ರಾಮಾಯ ರಾಮಭದ್ರಾಯ
ಕರುಣದಿ ಶರಣನನು ಮನ್ನಿಸಿ ಸರಸಿರುಗಾಂಬಕನು ಮನ್ನಿಸಿ ಸರಸಿರುಗಾಂಬಕನು. ಹರನು ಪರಿ ಪರಿ ಸ್ನೇಹದಿ ಪೊಗಳುತ ಹೊರದನು ಹನುಮನನುಳ್ಳ ವಿನೋದದಿ. ಕರುಣಾದಿ ಚರಣನನು ಮನ್ನಿಸಿ ಸರಸಿರುಗಾಂಬಕನು. ಓ
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಪತಯೇ ನಮಃ.
ಹನುಮಂತ
ರಾಮ ಕೈ ಜೋಡ.
ಹನುಮಂತ ಎದ್ದೇಳು ಎದ್ದೇಳು ಚರಣದಿಂದ ನನ್ನನ್ನು ಸುತ್ತುತ್ತಾ ಇದ್ದೆ.
ಹ ಹೌದು ಸ್ವಾಮಿ.
ಏನು ಕಾರಣ, ಏನಾಯಿತು?
ಸ್ವಾಮಿ, ಇದಕ್ಕೆ ನೇರ ನೇರವಾದಂತಹ ಉತ್ತರವನ್ನು ನಾನು ಹೇಗೆ ಹೇಳಲಿ? ಎಲ್ಲವೂ ಪ್ರಶ್ನಾರ್ಥಕವಾಗಿಯೇ ಇದೆ. ನಿನ್ನ ಅನು ಅನುಮತಿಯಂತೆ ಅಶ್ವಮೇಧ ಯಾಗದಲ್ಲಿ ನಾವು ಕೈಗೊಂಡವರು. ಆ ಮುಖಾಂತರವಾಗಿ ನಮ್ಮ ಅಶ್ವವು ಜ್ಯೋತಿರ್ಮೇಧಪುರವನ್ನು ಸೇರಿಕೊಂಡಿತು. ಅಲ್ಲಿ ವೀರಮಣಿಯೊಂದಿಗೆ ನೇರವಾದಂತಹ ಯುದ್ಧವೂ ನಡೆಯಿತು. ಆ ಮುಖಾಂತರವಾಗಿ ಅವರಿಗೆ ಸೋಲಾದಂತಹ ಕಾಲಕ್ಕೆ ಪರಮೇಶನೇ ಬಂದ. ಪರಮೇಶ ಮತ್ತು ನನಗೆ ವಾದವೇ ದಿಗ್ವಿಜಯವೂ ನಡೆಯುವಂತಹ ರೀತಿಯಲ್ಲಿ ಆ ರೀತಿಯ ಯುದ್ಧ ಸಂದಿಗ್ಧ ನಡೆದು ಹೋಯಿತು. ಆದರೆ ಯಾರ ಪಾಲಿಯೂ ಕೂಡ ಜಯ ಅಪಜಯ ದೊರಕದ ಕಾರಣಕ್ಕೆ ನಮ್ಮೊಳಗೊಂದು ಸಂಧಿ ಉಂಟಾಯಿತು.
ಏನದು?
ನಾವು ಯುದ್ಧದಲ್ಲಿ ಯಾರೆಲ್ಲ ಸತ್ತು ಕೆಡಹಿದ್ದಾರೆ ಅವರನ್ನೆಲ್ಲ ಬದುಕಿಸುವಂತಹ ಕಾಲಕ್ಕೆ ನನ್ನ ಪರಮೇಶ್ವರನು ಹೇಳಿದಂತಹ ಮಾತಾರು ಏನು?
ಏನದು?
ಎಲ್ಲರನ್ನು ಬದುಕಿಸಬೇಕು. ಶಿವಭಕ್ತ ಬೇರೆಯಲ್ಲ, ರಾಮಭಕ್ತ ಬೇರೆಯಲ್ಲ. ಆ ಮುಖಾಂತರವಾಗಿ ಎಲ್ಲರನ್ನು ಬದುಕಿಸಬೇಕೆಂದು ಕೇಳಿದಾಗ ನಾನು ಆಗದು ಎಂದು ಹೇಳಿದೆ. ಹಾಗಿದ್ರೆ ಯಾರು ಬಂದ್ರೆ ನೀನು ಒಪ್ಪುತ್ತೀ ಅಂತ ಕೇಳಿದಾಗ ನನ್ನ ಆರಾಧ್ಯ ಮೂರ್ತಿಯ ಅಂತ ಪ್ರಭು ಶ್ರೀರಾಮಚಂದ್ರ ಬಂತ ಬಂದ ಅಂತ ಹೇಳಿದ್ರೆ, ಅವನ ಮಾತು ಹೇಳಿದ ಅಂತ ಹೇಳಿದ್ರೆ ನಾನು ಒಪ್ಪಿಕೊಳ್ಳುತ್ತೇನೆ ಸ್ವಾಮಿ.
ರಾಮ, ನಿನ್ನ ದರ್ಶನವಾಯಿತು. ನಿನ್ನ ಮುಖ ನೋಡುವಾಗ ಎಂತಹ ವಿನಯತೆ ಕಾಣುತ್ತಾ ಉಂಟು ದೇವರೇ.
ಪರಮೇಶ್ವರ, ಹ
ಇಲ್ಲಿ ಎಲ್ಲವೂ ಸಂತೋಷ ಆಯಿತು ದೇವರೇ.
ಹ
ಸ್ವಾಮಿ, ಇದಕ್ಕೊಂದು
ಹ ಪರಿಹಾರ ನಾನು ಕಂಡುಕೊಳ್ಳಬೇಕು ಎಂಬುದಾಗಿ ಹನುಮಂತ ನನ್ನಲ್ಲಿ ಕೇಳಿಕೊಳ್ಳುತ್ತಾ ಇದ್ದಾನೆ.
ಹೌದು.
ನನ್ನವರು ಬೇರೆಯವರು ಎಂಬುದು ಒಂದು ಇದಲ್ಲ, ದೇವಮಾನವರು ನಾವೆಲ್ಲ ಒಂದೇ ಸಮ ಸಮನಾದರು ಎಂಬುದಾಗಿ.
ಹಾ ಹಾ
ಇಲ್ಲಿ ರಾಮನ ಭಕ್ತರು ಶಿವನ ಭಕ್ತರು ಎಂಬ ನಿಂದಿ ನಿಂದಿಸಬಾರದು, ಎಲ್ಲ ಒಂದೇ ಸಮಾನರು.
ಹಾ ಹಾ ಹಾ
ಹಾಗಾಗಿ ಆ ತಂದಂತ ಮೃತ ಸಂಜೀವಿಯನ್ನು ಮಡಿಯಂತವರಿಗೆಲ್ಲ ಸಿಂಪಡಿಸು ಸಿಂಪಡಿಸು.
ನಿನ್ನ ಅಪ್ಪಣೆಯಂತೆ ಆಗಲಿ ಸ್ವಾಮಿ. ಸ್ವಾಮಿ, ನಮ್ಮವರೆಲ್ಲರೂ ಬದುಕಿಕೊಂಡ್ರು. ಹರಭಕ್ತನು ಬದುಕಿಕೊಂಡರು, ರಾಮಭಕ್ತರು ಬದುಕಿಕೊಂಡರು. ನಮ್ಮ ಸೇನೆಯಲ್ಲಿದ್ದವರು ಎಲ್ಲರೂ ಕೂಡ ಜೀವವನ್ನು ಕಾಣುವುದಕ್ಕೆ ಸಾಧ್ಯವಾಯಿತು.
ಶ್ರೀರಾಮ, ನೋಡಿದೆಯಾ, ಇದು ಈಗ ಸಂತೋಷದ ಮುಹೂರ್ತವಾಗಿದೆ. ನಿನ್ನವರು ರಾಮಸೇನೆಯು ಏಳಲ್ಪಟ್ಟಿದೆ, ಶಿವಸೇನೆಯು ಏಳಲ್ಪಟ್ಟಿದೆ.
ಹೇಳಲ್ಪಟ್ಟಿದೆ.
ಇಬ್ಬರು ಒಂದೇ ಚಿತ್ತದಿಂದ ಒಂದಾಗಿದ್ದಾರೆ ಎಂಬಲ್ಲಿಗೆ ಪ್ರತಿಯೊಬ್ಬರು ಕೂಡ ನಿನ್ನ ಅಶ್ವಮೇಧದ ಯಾಗದೊಂದಿಗೆ ಹೊಂದಿಕೊಳ್ಳುತ್ತಾರೆ. ಯಾಗಕ್ಕೆ ಪ್ರೇರೇಪಣೆ ನೀಡಿಕೊಂಡು ಮಂಗಳಕರವಾಗಿ ನಡೆಸುವುದಕ್ಕೆ ಬರುತ್ತಾರೆ ಎಂಬುದು ಸ್ವಾಮಿ, ಇದೆಲ್ಲವೂ ಪರಮೇಶ್ ಪರಮೇಶ್ವರನದ್ದು ಮಾತ್ರ ಲೀಲೆ ಅಲ್ಲ, ಮೂರು ಮೂರ್ತಿಗಳ ಲೀಲೆ, ಮಹಾವಿಷ್ಣುವಿನ ಲೀಲೆ ಎಂಬ ಸಮಾಧಾನವಾಯಿತು. ಇಂತಹ ಪುಣ್ಯ ಪ್ರಸಂಗ ವೀರಮಣಿ ಕಾಳಗ ಅರ್ಥಾತ್ ಶ್ರೀರಾಮ ಅಶ್ವಮೇಧ ಎಂಬ ಈ ಪುಣ್ಯ ಕಥೆಯನ್ನ ಆಡುವುದಕ್ಕೆ ಯಾರು ಅನುವು ಮಾಡಿಕೊಟ್ಟಿದ್ದಾರೋ, ಯಾರು ಆಡುವಂತಹ ಮನಸ್ಸನ್ನಿಟ್ಟಿದ್ದಾರೋ, ಯಾರು ಇದು ತನಕ ಶ್ರದ್ಧಾಭಕ್ತಿಯಿಂದ ಈ ಪುಣ್ಯಕಥೆಯನ್ನು ಆಲಿಸುವುದಕ್ಕೆ ಮನಸ್ಸನ್ನು ಮಾಡಿದ್ದಾರೋ ಅವರೆಲ್ಲರಿಗೂ ಈ ಶಕ್ತಿಯು ಅವರ ಮನೆಯಲ್ಲಿ ಸಂತೋಷ ನಗೆ ಹೂವನ್ನು ನಗೆ ದೀಪವನ್ನು ಬೆಳಗುತ್ತಿರಲಿ ಎಂದು ಕೇಳುತ್ತಾ ಪ್ರಾರ್ಥಿಸುತ್ತಾ ಶ್ರೀ ಪಂಚಲಿಂಗೇಶ್ವರ ಸ್ವಾಮಿಯಿಗೂ ಶ್ರೀ ಮಹಾವಿಷ್ಣುವಿಗೂ ಶ್ರೀ ಧೂಮಾವತಿ ತಾಯಿಗೂ ಸ್ಥಳದಲ್ಲಿ ನೆಲೆಯಾದ ಸರ್ವ ದೈವದೇವರುಗಳನ್ನು ಮನಸ್ಸಲ್ಲಿ ಧ್ಯಾನಿಸುತ್ತಾ ಈ ಕಥೆಗೆ ಸರ್ವದ ಮಂಗಲವನ್ನು ಹಾಡೋಣ. ಭದ್ರಂ ಶುಭಂ.
ಶುಭಂ ಮಂಗಳಂ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸೀತಾಯ ಪತಯೇ ನಮಃ. ಶ್ರೀಸರಸಿಜ ನೇತ್ರೆಯರು ತೋಜದಿ ನಡೆದರು ತಗರು ಭೂಸುರನೊಲಿದು ಜಾಗ್ರತೆಯಿಂದ ಸೇಸೆಯ ತಳೆದು ಕೀರ್ತಿ ಮುದದಿಂದ ಮಾಸದೆ ಕೀರ್ತಿಯ ಪಡೆಯಿರೆನುತ ಸರ್ವೇಶ ಗಾರತಿ ಎತ್ತಿರೇ ಶೋಭಾನ. ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ ನಿತ್ಯ ಮಂಗಲಂ. ಭೂಮಿಯ ದಾನವ ಬೇಡಿದಗೆ ತೋದಿದತ್ತ ಭೂಮಿಯ ದಾನವ ಬೇಡಿದಗೆ ಆ ಮಗ ತ್ರಿಯರ ಗೆಲಿದವಗೆ ರಾಮಚಂದ್ರನ ದಶರಥ ಸುತನಿಗೆ ಭಾಮೇಯ ರಥ ಗೋಪಾಲ ಕೃಷ್ಣನಿಗೆ ಮಂಗಲಂ ಜಯ ಮಂಗಲಂ ಜಯ ಮಂಗಲಂ ಮಂಗಲಂ.